ದೇವರಿಗೆ ಸ್ತೋತ್ರ. ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಪ್ರೀತಿಯ ವಂದನೆಗಳು. ಬನ್ನಿ ಪ್ರಿಯರೇ, ಈ ದಿನದ ದೇವರ ವಾಕ್ಯವನ್ನು ನಾವು ಧ್ಯಾನ ಮಾಡೋಣ. ದೇವರ ದಯೆಯಿಂದ ಎಲ್ಲರೂ ಚೆನ್ನಾಗಿದ್ರಿ ಅಂತ ಅಂದ್ಕೊಳ್ತೀನಿ, ಆರಾಮಿದ್ರಿ ಅಂತ ಅಂದ್ಕೊಳ್ತೀನಿ. ಒಂದು ಎರಡು ವಚನಗಳು ನಿಮ್ಮೊಂದಿಗೆ ಹಂಚಿಕೊಳ್ಳುವುದಕ್ಕಾಗಿದ್ದೇನೆ. ಮತ್ತಾಯನು ಬರೆದ ಸುವಾರ್ತೆ ಒಂಬತ್ತನೇ ಅಧ್ಯಾಯ ಮೂವತ್ತೇಳು ಮತ್ತು ಮೂವತ್ತೆಂಟು ವಚನ. ಆಗ ತನ್ನ ಶಿಷ್ಯರಿಗೆ, ಬೆಳೆಯು ಬಹಳ, ಕೆಲಸದವರು ಸ್ವಲ್ಪ, ಆದುದರಿಂದ ಬೆಳೆಯ ಯಜಮಾನನನ್ನು ನಿನ್ನ ಬೆಳೆಗೆ ಕೆಲಸದವರನ್ನು ಕಳುಹಿಸಬೇಕೆಂದು ಬೇಡಿಕೊಳ್ಳಿ ಎಂದು ಹೇಳಿದನು. ಇದರ ಒಂದು ಹಿನ್ನೆಲೆ ನಾವು ನೋಡುವಾಗ ಯೇಸು ಕ್ರಿಸ್ತನು ಎಲ್ಲ ಒಂದು ಹಳ್ಳಿಗಳನ್ನು ಪಳ್ಳಿಗಳನ್ನು ಸುತ್ತಾಡಿಕೊಂಡು ಬಂದು ಅವರ ಸಭಾಮಂದಿರಗಳಲ್ಲಿ ದೇವರ ವಾಕ್ಯಗಳನ್ನು ಹೇಳುತ್ತಾ, ಪರಲೋಕ ರಾಜ್ಯದ ಸುವಾರ್ತೆಯನ್ನು ತಿಳಿಸುತ್ತಾ, ಜನರ ಎಲ್ಲ ಥರದ ರೋಗಗಳನ್ನು ಎಲ್ಲ ಥರದ ಬೇನೆಗಳನ್ನು ವಾಸಿ ಮಾಡುತ್ತಾ ಬಂದನು. ಆದರೆ ಜನರ ಗುಂಪುಗಳನ್ನು ನೋಡಿ ಇವರು ಕುರುಬನಿಲ್ಲದ ಕುರಿಗಳ ಹಾಗೆ ತೊಳಲಿ ಬಳಲಿ ಹೋಗಿದ್ದಾರಲ್ಲ ಅಂಥೇಳಿ ಅವರ ಮೇಲೆ ಕನಿಕರ ಪಟ್ಟನು. ಜನರನ್ನು ನೋಡಿ ಕನಿಕರ ಪಡ್ತಕ್ಕಂಥ ದೇವರು, ರೋಗಿಗಳನ್ನು ನೋಡಿ ಕನಿಕರ ಪಡ್ತಕ್ಕಂಥ ದೇವರು, ಕಷ್ಟದಲ್ಲಿರ್ತಕ್ಕಂಥ ಜನರನ್ನು ನೋಡಿ ಅವರಿಗೆ ಸಹಾಯ ಮಾಡ್ತಕ್ಕಂಥ ದೇವರು ನಮ್ಮ ದೇವರಾಗಿದ್ದಾನೆ. ಅದಕ್ಕಾಗಿ ಆತನು ಹೇಳುತ್ತಾನೆ, ಕುರುಬನಿಲ್ಲದ ಕುರಿಗಳ ಹಾಗೆ ಇವರು ತೊಳಲಿ ಬಳಲಿ ಹೋಗಿದ್ದಾರಲ್ಲ ಅಂತೇಳಿ ಯೇಸು ಸ್ವಾಮಿ ಅವರ ಮೇಲೆ ಕನಿಕರ ಪಡ್ತಾ ಇದ್ದಾನೆ. ರೋಗಗಳನ್ನು ಗುಣಪಡಿಸ್ತಕ್ಕಂಥ ದೇವರು ನಮ್ಮ ದೇವರು, ಒಂದು ದಯೆ ಉಳ್ತಕ್ಕಂಥ ದೇವರು ನಮ್ಮ ದೇವರು, ಕರುಣೆ ಉಳ್ತಕ್ಕಂಥ ದೇವರು ನಮ್ಮ ದೇವರು, ಕಳಕಳಿ ಉಳ್ತಕ್ಕಂಥ ದೇವರು ನಮ್ಮ ದೇವರಾಗಿರ್ತಕ್ಕಂಥ ಯೇಸು ಕ್ರಿಸ್ತನಾಗಿದ್ದಾನೆ. ಯೇಸು ಕ್ರಿಸ್ತನು ಹೇಳುತ್ತಾನೆ, ಬೆಳೆಯು ಬಹಳ, ಕೆಲಸದವರು ಸ್ವಲ್ಪ, ಆದುದರಿಂದ ನಿನ್ನ ಬೆಳೆಗೆ ಕೆಲಸದವರನ್ನು ಕಳುಹಿಸಬೇಕೆಂದು ಬೇಡಿಕೊಳ್ಳ್ರಿ ಎಂಬುದಾಗಿ. ಬೆಳೆ ಅಂತ ನಾವು ನೋಡುವಾಗ ಈ ಲೋಕದಲ್ಲಿರ್ತಕ್ಕಂಥ ಎಲ್ಲ ಜನಗಳು ನಾವು ನೋಡ್ತೇವೆ. ಕೆಲಸದವರಂತನ್ನುವಾಗ ಆತನ ಸೇವೆ ಮಾಡ್ತಕ್ಕಂಥ ಒಂದು ಸೇವಕರು, ಯಜಮಾನನು ಯಾರೆಂಬುದಾಗಿ ನಾವು ನೋಡುವಾಗ ಯೇಸು ಕ್ರಿಸ್ತನು, ಎಲ್ಲ ಜನಗಳನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಸೃಷ್ಟಿಕರ್ತನು ನಾವು ನೋಡ್ತೇವೆ. ಆತನು ಹೇಳುತ್ತಾ ಇದ್ದಾನೆ, ಎಲ್ಲ ಜನಗಳು ರಕ್ಷಣೆ ಹೊಂದುವುದಕ್ಕಾಗಿ ಪಾಸ್ಟರ್ಗಳನ್ನು ಬೇಕು, ಅವರಿಗೆ ಸುವಾರ್ತೆ ಸಾರುವುದಕ್ಕಾಗಿ ಸೇವಕರು ಬೇಕು, ಸೇವಕರು ಹೆಚ್ಚಿಸಲ್ಪಡಬೇಕು, ಸೇವಕರು ಎಬ್ಬಿಸಲ್ಪಡಬೇಕಂತೇಳಿ ನೀವು ಪ್ರಾರ್ಥನೆ ಮಾಡಿರಿ ಅಂತ ಯೇಸು ಸ್ವಾಮಿ ತನ್ನ ಶಿಷ್ಯರಿಗೆ ಹೇಳ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೇವೆ. ಹಾಗಾದರೆ ಇವತ್ತಿನ ದಿನದಲ್ಲಿ ಆತನ ಸುವಾರ್ತೆ ನಾವೇನು ಮಾಡ್ಬೇಕಂದ್ರೆ ತಿಳಿಸಬೇಕಾಗಿದೆ. ಯಜಮಾನನಾಗಿರುವ ಯೇಸುವಿನ ಬಳಿಯಲ್ಲಿ ನಾವು ಕೇಳಬೇಕಾಗಿದೆ, ಯೇಸಪ್ಪ, ಜನರನ್ನು ರಕ್ಷಣೆ ಮಾಡುವುದಕ್ಕಾಗಿ ಸೇವಕರನ್ನು ಕಳುಹಿಸು. ಆ ಪ್ರತಿಯೊಂದು ಸಭೆಗಳ ಪ್ರತಿಯೊಂದು ಊರಲ್ಲಿ ಸಭೆಗಳು ಸ್ಥಾಪನೆಯಾಗುವಂತೆ, ಪ್ರತಿಯೊಂದು ಜಗದಲ್ಲಿ ಆತನ ಸುವಾರ್ತೆ ಸಾರಲ್ಪಡುವಂತೆ, ಜನಗಳು ಆತನನ್ನು ನಂಬುವಂತೆ ನಾವೇನು ಮಾಡ್ಬೇಕಂದ್ರೆ ಪ್ರಾರ್ಥನೆಗಳನ್ನು ಮಾಡಬೇಕಾಗಿದೆ ಪ್ರೀತಿಯ ದೇವರ ಮಕ್ಕಳು. ಅದಕ್ಕಾಗಿ ದೇವರು ತಾನೇ ಒಂದು ವಾಕ್ಯದ ಮೂಲಕವಾಗಿ ನಿಮ್ಮೆಲ್ಲರನ್ನು ಏನು ಮಾಡಲಿ ಅಂದ್ರೆ ಆಶೀರ್ವಾದ ಮಾಡಿ ನಡೆಸಲಿ. ಎಲ್ಲರಿಗೂ ಪ್ರೈಸ್ the lord.